Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಸದ್ಯದ ದಿನಗಳಲ್ಲಿ ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಒತ್ತು ನೀಡಬೇಕು. ಶಿಕ್ಷಣದಲ್ಲಿ ಪ್ರಥಮವಾಗಿ ಭಾರತೀಯ ನಾಗರಿಕರಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಕಲಿಸಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಅವರು ಮಾತನಾಡಿದರು. ನಾನು ಮೊದಲು, ದೇಶ ನಂತರ ಅನ್ನುವ ಭಾವನೆಗೆ ನಾವಿಂದು ಶಿಕ್ಷಣ ನೀಡುತ್ತಿದ್ದೇವೆ. ಹೀಗಾಗಿ ನಮ್ಮ ಸಂಸ್ಕೃತಿಗೆ ಹಿನ್ನಡೆಯಾಗುತ್ತಿದೆ. ಸೂರ್ಯ ಚಂದ್ರರಿರುವವರೆಗೂ ಭಾರತದ ಸ್ವಾತಂತ್ರ್ಯ ಉಳಿಯಬೇಕು ಎನ್ನುವ ಸಂಕಲ್ಪವನ್ನ ಎಲ್ಲರೂ ಮಾಡಬೇಕು. ಜಾತಿ, ಮತ, ಪ್ರಾಂತಗಳನ್ನ ಮೀರಿ ನಮ್ಮ ದೇಶ ಭಾರತ ಎನ್ನುವ ಅಭಿಮಾನವನ್ನ ತಾಳುವಂತಾಗಬೇಕು ಎಂದರು.
ಆ ಶಿಕ್ಷಣದಲ್ಲಿ ಪ್ರಥಮವಾಗಿ ಭಾರತೀಯ ನಾಗರಿಕರಾಗಿ ಹಾಗೆ ನಾವು ಬದುಕಬೇಕನ್ನುವಂಥದ್ದು ಕಲಿಸೋದು ಬಹಳ ಮುಖ್ಯ ಇವತ್ತಿನ ದಿವಸ ಅನ್ನೋದನ್ನ ನಾವೆಲ್ಲರೂ ತಲೆಯಲ್ಲಿ ಇಟ್ಕೋಬೇಕು. ಇದು ಬಹಳ ಮುಖ್ಯ. ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಂಡಂತವ್ರು ಎಲ್ಲರೂ ಕೂಡ ಡಿಗ್ರಿ ಗ್ರಾಜುಯೇಟ್ ಮಾಡಿದವರು ಇರ್ಲಿಲ್ಲ. ಅವರಲ್ಲಿ ಒಂದು ಶ್ರದ್ಧೆ ಇತ್ತು, ಒಂದು ಭಕ್ತಿ ಇತ್ತು, ದೇಶ ಅಭಿಮಾನ ಇತ್ತು. ಅವರಲ್ಲಿ ಅಸಾಧ್ಯವಾಗಿರ್ತಕ್ಕಂಥ ವ್ಯವಹಾರಿಕ ಜ್ಞಾನವಾಗಿತ್ತು. ಇದು ಅವರಲ್ಲಿ ಇರ್ತಕ್ಕಂಥ ಒಂದು ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಲಿಕ್ಕೆ ಸಾಧ್ಯ ಆಯ್ತು. ಸ್ವಾರ್ಥಕ್ಕಿಂತ ನಿಸ್ವಾರ್ಥವಾಗಿ ನನ್ನಕ್ಕಿಂತ ದೇಶ ದೊಡ್ಡದು ಅನ್ನುವಂತಹ ಅಭಿಮಾನ ಯಾವಾಗ ಬರುತ್ತೋ ಆವಾಗ ನಾವು ದೇಶ ಕಟ್ಟುವಂತಹ ಸಂಕಲ್ಪವನ್ನ ನಾವೆಲ್ಲರೂ ಮಾಡ್ತೇವೆ.
ನಾನು ಮೊದಲು ದೇಶ ನಂತರ ಅನ್ನುವಂತಹ ಒಂದು ಭಾವನೆಗೆ ನಾವು ಇವತ್ತು ಶಿಕ್ಷಣವನ್ನ ಕೊಡ್ತಾ ಇದ್ದೇವೆ. ಹೀಗಾಗಿ ಎಲ್ಲೇ ಒಂದು ಕಡೆ ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಏನ್ ಹೇಳ್ತೇವೆ, ಅದು ಹಿನ್ನಡೆ ಆಗ್ತಾ ಇದೆ ಅನ್ನೋದನ್ನ ನಾವೆಲ್ಲರೂ ಒಪ್ಬೇಕು. 79ನೇ ಸ್ವತಂತ್ರ ಅಲ್ಲ, ಸೂರ್ಯಚಂದ್ರ ಇರುವವರೆಗೂ ಕೂಡ ಭಾರತ ದೇಶದ ಸ್ವತಂತ್ರ ಉಳಿಬೇಕು ಅನ್ನುವಂತ ಸಂಕಲ್ಪ ಎಲ್ಲರೂ ಮಾಡ್ತಕ್ಕಂಥದ್ದಾಗ್ಬೇಕು. ಜಾತಿ, ಮತ, ಪ್ರಾಂತಗಳನ್ನ ಮೀರಿ ನಾವು ಭಾರತ ದೇಶ ನಮ್ಮ ದೇಶ ಅನ್ನುವಂಥ ಅಭಿಮಾನವನ್ನ ತಾಳುವಂತದ್ದಾಗ್ಬೇಕು. ನಾವು ನೋಡ್ತಾ ಇದ್ದೇವೆ, ನಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಪುಟ್ಟ ಭೇದಗಳನ್ನ, ಇದರ ಲಾಭವನ್ನ ಪಡೆಯುವುದಕ್ಕೆ ನಮ್ಮ ನೇಬರಿಂಗ್ ಕಂಟ್ರೀಸ್, ನಮಗೆ ಹತ್ತಿದಂತ ರಾಷ್ಟ್ರಗಳು ಕುತಂತ್ರ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾವೆ. ಮೊನ್ನೆ ನಡೆದಂತ ಘಟನೆ ತಾವು ನೋಡಿದ್ದೀರಿ. ಅಮಾಯಕರನ್ನ ಗುಂಡಿಟ್ಟು ಕೊಲ್ಲುವಂತಹದ್ದು, ಅನಿವಾರ್ಯವಾಗಿ ಪಾಕಿಸ್ತಾನದ ಮೇಲೆ ಈ ಉಗ್ರಗಾಮಿಗಳು ಏನಿದ್ದಾರೆ ಅವ್ರನ್ನ ಹತ್ತಲಿಕ್ಕೆ ಏನಪ್ಪಾ ಅಂದ್ರೆ ಸಿಂಧೂರ್ ಅನ್ನುವಂತಹ ಒಂದು ಕಾರ್ಯತಂತ್ರವನ್ನ ಮಾಡಿ ನಮ್ಮ ವಾಯುಸೇನಾ, ಆರ್ಮಿ, ನೇವಿ ಎಲ್ಲನ್ನು ಬಳಕೆ ಮಾಡ್ತಕ್ಕಂತ ಒಂದು ಪ್ರಸಂಗ ನಮ್ಮ ದೇಶಕ್ಕೆ ಬಂತು. ನಾವು ಶಾಂತಿ ಪ್ರಿಯರು. ಭಾರತ ದೇಶ ಎಲ್ಲ ರಾಷ್ಟ್ರದೊಂದಿಗೆ ಸೌಹಾರ್ದವಾಗಿರ್ತಕ್ಕಂಥ ಭಾವನೆಯನ್ನ ಹೊಂದಿ ಪ್ರೀತಿ ಪ್ರೇಮವನ್ನ ಬೆಳೆಸ್ಕೋಬೇಕು ಅನ್ನುವಂತಹ ದೇಶ. ಆದರೆ ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇರ್ತವೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ನನ್ನ ತಿಳುವಳಿಕೆಯ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ ಆಂತರಿಕ ಭಿನ್ನಾಭಿಪ್ರಾಯನೇ ಇದಕ್ಕೆ ಬಹಳ ಮುಖ್ಯ ಕಾರಣ.
ತಹಶೀಲ್ದಾರ್ ಕೀರ್ತಿ ಚಾಲಕ್ ಅವರು ಮಾತನಾಡಿ, ಬ್ರಿಟಿಷರ ಕಪಿಮುಷ್ಟಿಯಲ್ಲಿದ್ದ ಭಾರತವನ್ನ ಸ್ವತಂತ್ರಗೊಳಿಸಲು ಹಲವು ಮಹನೀಯರು ತಮ್ಮ ಪ್ರಾಣವನ್ನ ಸಮರ್ಪಿಸಿದ್ದಾರೆ. ಆದರೆ ಸ್ವಾತಂತ್ರ್ಯ ಪಡೆದ ನಾವು ಹೊನ್ನು ಮಣ್ಣಿಗಾಗಿ ಕಿತ್ತಾಟ ನಡೆಸುತ್ತಿದ್ದೇವೆ. ಇದನ್ನೆಲ್ಲ ಬಿಟ್ಟು ನಮ್ಮ ಹಿರಿಯರು ಹಾಕಿದ ಮಾರ್ಗದಲ್ಲಿ ಸಾಗೋಣ ಎಂದರು.
ನಾವು ದೇಶಾದ್ಯಂತ ಸ್ವಾತಂತ್ರ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಲ, ಪ್ರತಿಯೊಂದು ಮೂಲೆ ಮೂಲೆಗೂ ಇದು ಬಹಳಷ್ಟು ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. 1947ನೇ ಆಗಸ್ಟ್ ರಂದು ನಾವು 15ನೇ ಆಗಸ್ಟ್ ರಂದು ಈ ಹಿಂದೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಕಪಿಮುಷ್ಟಿಯಲ್ಲಿ ನಾವು ಇದ್ದೀವಿ. ತಮಗೆಲ್ಲ ತಿಳಿದ ವಿಷಯ ಆಗಿದೆ. ಕೇವಲ ನಮ್ಮ ಭಾರತ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದಂತವರು ಇಲ್ಲಿನ ನಮ್ಮ ದೇಶದ ಸಂಪತ್ತು, ಆಮೇಲೆ ದೇಶದ ಸಂಪತ್ತು, ಆಚಾರ ವಿಚಾರ, ಸಂಸ್ಕೃತಿಯನ್ನು ಕಂಡು ಅವರು ಇಲ್ಲೇ ನಮ್ಮ ಭಾರತೀಯರನ್ನು ತಮ್ಮ ಕಪಿಲ ಮುಷ್ಟಿಯಲ್ಲಿಟ್ಟಿದ್ದು ನಾವೆಲ್ಲ ತಿಳ್ಕೊಂಡ ವಿಷಯವಾಗಿದೆ. ಇದಕ್ಕಾಗಿ ಸುಮಾರು ನೂರಾರು ವರ್ಷಗಳಿಂದ ತಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟುಕೊಂಡು, ಅಂದ್ರೆ ಯಾವುದು ಹಗಲಿರುಳು ಎನ್ನದೆ ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ಮಹಾನ್ ನಾಯಕರನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳಲೇಬೇಕಾದಂತಹ ಸನ್ನಿವೇಶ ಇದೆ. ಯಾಕಂದರೆ ಅವರು ಕೊಟ್ಟಂತಹ ಸ್ವಾತಂತ್ರ್ಯದಿಂದಲೇ ಇದ್ದು ನಾವು ಎಲ್ಲರೂ ಸ್ವತಂತ್ರವಾಗಿ ಬಾಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅಂತಹ ಗಣ್ಯ ನಾಯಕರಾದ ಮಹಾತ್ಮ ಗಾಂಧೀಜಿಯವರನ್ನು, ಅಂದ್ರೆ ಸತ್ಯ, ಧರ್ಮ, ಅಹಿಂಸಾವಾದಿಯಾದ ಮಹಾತ್ಮ ಗಾಂಧೀಜಿಯವರು, ಆಮೇಲೆ ಬ್ರಿಟಿಷರ ವಿರುದ್ಧ ಸೈನ್ಯವನ್ನು ಕಟ್ಟಿದ್ದ ಸುಭಾಷ್ ಚಂದ್ರ ಬೋಸ್ರವರನ್ನು, ಉಕ್ಕಿನ ಮನುಷ್ಯರಿಂದ ಸರ್ದಾರ್ ವಲ್ಲಭಾಯಿ ಪಟೇಲರವರು ಹಾಗೂ ಭಗತ್ ಸಿಂಗ್ ಅವರು, ಮತ್ತೆ ಇನ್ನಿತರ ಗಣ್ಯ ವ್ಯಕ್ತಿ ಮಹಾನ್ ನಾಯಕರಲ್ಲಿ, ಅದರಲ್ಲಿ ಮಹಿಳೆಯರಾದಂತಹ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮತ್ತೆ ಇನ್ನು ಝಾನ್ಸಿ ಲಕ್ಷ್ಮೀಬಾಯಿ ಹಾಗೂ ಮತ್ತೆ ಇನ್ನಿತರ ಬಹಳಷ್ಟು ಮಹನೀಯರು ಈ ಸಂದರ್ಭದಲ್ಲಿ ನಾವು ಅವರಲ್ಲಿ ನೆನೆಸ್ಕೊಳ್ಳೇಬೇಕಾಗುತ್ತೆ. ಅವರು ಮಾಡಿದಂತಹ ತ್ಯಾಗ ಬಲಿದಾನದಿಂದಲೇ ನಾವು ಇಂದು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ. ಸೊ ನಾವು ಸ್ವತಂತ್ರ ನಮ್ಮ ದೇಶದ ನಮಗ್ ಕೊಟ್ರು ಸಹ ನಾವು ಏನ್ ಮಾಡ್ತಾ ಇದ್ದೀವಿ? ನಮಗೋಸ್ಕರ ನಮ್ಮ ನಾಯಕರು ತಮ್ಮ ನಿದ್ದೆಯನ್ನು ಕೆಟ್ಟು ಹಗಲಿರುಳೆನ್ನದೆ ಶ್ರಮಿಸಿ ಸ್ವಾತಂತ್ರ್ಯ ಕೊಟ್ಟರು ಸಹ ಇನ್ನು ನಾವು ಏನ್ ಮಾಡ್ತಾ ಇದ್ದೀವಿ? ನಮ್ಮ ದೇಶ ಇಂಥ ಒಂದು ಸುಂದರವಾದ ದೇಶ ನಮ್ಮ ಭಾರತ ದೇಶ. ಕಲೆ ನುಡಿಗಳ ಕಲೆ ಸಂಸ್ಕೃತಿಯಿಂದ ಕೂಡಿದಂತ ಇಂತಹ ದೇಶದಲ್ಲಿ ನಾವು ಜನಿಸಿದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ? ಅವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ರು, ಆದ್ರೆ ನಾವು ನಮ್ಮಲ್ಲಿ ಅಣ್ಣ ತಮ್ಮಂದಿರೋ ಆ ಹೊನ್ನು ಮಣ್ಣಿಗಾಗಿ ನಾವು ಜಗಳ ಆಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ನಾನು ಎಲ್ಲರಲ್ಲಿ ಒಂದು ಮನವಿ ಮಾಡ್ಕೊಡ್ತಾ ಇದ್ದೀನಿ. ಏನಂತಂದ್ರೆ, ನಾವು ನಮ್ಮ ಹಿರಿಯರು ಅಥವಾ ಅಲ್ಲದೆ ನಮ್ಮ ಏನು ಗಣ್ಯ ಮಹಾನೀಯರು ಅವರು ಹಾಕಿಕೊಂಡಂತ ಮಾರ್ಗದಲ್ಲಿ ನಾವು ನಡೆಯೋಣ. ಅದೇ ರೀತಿಯಾಗಿ ಸ್ವಾತಂತ್ರ್ಯ ಒಂದು ಸಿಕ್ಕಾದ ನಂತರ ಸ್ವಾತಂತ್ರ್ಯದಲ್ಲಿ ನಾವು ಯಾವ ರೀತಿ ಬಾಳಬೇಕು, ಆರ್ಥಿಕವಾಗಿ, ರಾಜಕೀಯವಾಗಿ, ನ್ಯಾಯಾಂಗವನ್ನು ಯಾವ ರೀತಿಯಾಗಿ ನಾವು ರಚಿಸಬೇಕು, ನಾವು ಪ್ರಜೆಗಳು ಯಾವ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ದುಡಿಯುವ ಸರ್ಕಾರವೇ ಪ್ರಜಾಪ್ರಭುತ್ವದಲ್ಲಿ ನಾವು ಯಾವ ರೀತಿ ಬಾಳಬೇಕು ಅಂತ ಸಂವಿಧಾನ ಶಿಲ್ಪಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಸಹ ಈ ನಾವು ಯಾಕಂದ್ರೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿದಲ್ಲಿ ದುಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣನವರು ಅವರು ಇತ್ತೀಚಿನ ಮಹಾನ್ ನಾಯಕರನ್ನ ಅವರು ಮಾಡಿದಂತಹ ತ್ಯಾಗ ಬಲಿದಾನದಿಂದ ಇವತ್ತು ನಾವು ನೀವುಗಳೆಲ್ಲ ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ. ಸೊ ಅದಕ್ಕಾಗಿ ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಾವು ನಡೆದು ಅಭಿವೃದ್ಧಿಯತ್ತ ನಾವು ನಮ್ಮ ಪಥಸಂಚಲನ ನಾವು ಮಾಡೋಣ. ನಾವು ಯಾಕಂದ್ರೆ ನಮ್ಮ ದೇಶ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಪ್ರತಿಯೊಂದರಲ್ಲಿ ನಾವು ಎಲ್ಲಾ ದೇಶಗಳಿಂದ ಹೋಲಿಸಿದ್ರು ನಮ್ಮ ದೇಶ ಒಂದು ಮೇಲುಗೈ ಸಾಧನೆ ಇದೆ. ವೈಜ್ಞಾನಿಕವಾಗಿ, ಆರ್ಥಿಕವಾಗಲಿ, ಶೈಕ್ಷಣಿಕವಾಗಲಿ ಎಲ್ಲದರಲ್ಲೂ ನಾವು ಮುಂಚೂಣಿಯಲ್ಲಿದ್ದೀವಿ. ಅದಕ್ಕೆ ನಾವು ನಮ್ಮ ದೇಶದ ಪ್ರಗತಿಯತ್ತ ಸಾಧಿಸಿ ನಾವೆಲ್ಲರೂ ಅಭಿವೃದ್ಧಿ ನಡೆಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಿಗೆ ಅವರು ಸ್ವಾಗತಿಸಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ದರ್ಕಾರ್ ಅವರು ಪ್ರಾಸ್ತಾವಿಕವನ್ನ ಅದ್ಭುತವಾಗಿ ಬರೆದುಕೊಂಡು ಬಂದು ಓದಿದರು. ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮಸಳಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಮುಖ್ಯಾಧಿಕಾರಿ Mallanagouda Biradar, CPI Mohammed Fasiuddin, block Congress ಅಧ್ಯಕ್ಷ ಗುರು ತಾರ್ನಾಳ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಮಾಜಿ ಅಧ್ಯಕ್ಷ ಎಂಬಿ ನಾವದಗಿ ಸೇರಿದಂತೆ ಪುರಸಭೆ ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು. ಪಿಎಸ್ಐ ಸಂಜಯ್ ತಿಪ್ಪರೆಡ್ಡಿ ಅವರು ಗೌರವ ವಂದನೆಯನ್ನ ಸಲ್ಲಿಸಿದರು. ಬಳಿಕ ಶಾಲಾ ಮಕ್ಕಳಿಂದ ದೇಶಭಕ್ತಿ ಮನರಂಜನಾ ಚಟುವಟಿಕೆಗಳು ನಡೆದವು. ಕಲಾವಿದ ಹಾಗೂ ಶಿಕ್ಷಕ ಟಿಡಿ ಲಮಾಣಿ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಮ್ಮ ದೇಶದ ಆಡಳಿತವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಬ್ರಿಟಿಷರು ಹಿಡ್ಕೊಂಡು ಸುಮಾರು 200 ವರ್ಷಗಳ ಕಾಲ ನಮ್ಮನ್ನ ಶೋಷಣೆ ಮಾಡಿದ್ರು. ಇಲ್ಲಿ ಸಂಪನ್ಮೂಲವನ್ನ ಕೊಳ್ಳೆ ಹೊಡೆದ್ರು. ನಮ್ಮ ದೇಶದಲ್ಲಿರ್ತಕ್ಕಂಥ ಒಳಜಗಳನ್ನ ಲಾಭ ತೆಗೆದುಕೊಂಡು ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಸಹಾಯಕ ಸೈನ್ಯ ಪದ್ಧತಿ ಅಂತಕ್ಕಂಥ ಆಟವನ್ನ ಆಡಿ ನಮ್ಮನ್ನು ಶೋಷಣೆ ಮಾಡಿದ್ರು. ಅದರ ವಿರುದ್ಧವಾಗಿ ನಮ್ಮ 1857ರ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಸಿಪಾಯಿಗಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪಿ, ಭಗತ್ ಸಿಂಗ್ ಇವರೆಲ್ಲರೂ ಪ್ರಥಮ ಸ್ವತಂತ್ರ ಸಂಗ್ರಾಮವನ್ನು 1857ರಲ್ಲಿ ಮೊಳಗಿಸಿ ಅಲ್ಲಿ ಆ ಸ್ವತಂತ್ರದ ಕಿಚ್ಚನ್ನ ಹಚ್ಕೊಂಡ್ರು. ತದನಂತರ ನಮ್ಮ ದೇಶದ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಮುಂತಾದ ಗೋಪಾಲ್ ಕೃಷ್ಣ ಗೋಖಲೆ, ಬಾಲಗಂಗಾಧರ ತಿಲಕ್, ಸಾಕಷ್ಟು ಮಹಿಳೆಯರು ತ್ಯಾಗ ಬಲಿದಾನದಿಂದ, ಸತ್ಯ ಅಹಿಂಸೆಯ ತ್ಯಾಗದಿಂದ ಸ್ವತಂತ್ರವನ್ನ ನಮಗ ದೊರಕಿಸಿಕೊಟ್ಟಿದ್ದಾರೆ. ಆ ಸ್ವತಂತ್ರವನ್ನ ಉಳಿಸಿ ಬೆಳೆಸಿ ನಮ್ಮ ದೇಶವನ್ನ ಅಭಿವೃದ್ಧಿಗೊಳಿಸಬೇಕಾಗ್ತದ, ನಮ್ಮ ಸಂವಿಧಾನದಂತೆ ನಡಿಬೇಕಾಗ್ತದ. ದೇಶದ ಅಭಿವೃದ್ಧಿಗೆ, ಏಕತೆಗೆ ರಾಷ್ಟ್ರ ಧ್ವಜದ ಕೆಳಗಡೆ ನಾವೆಲ್ಲರೂ ಬಂದು ರಾಷ್ಟ್ರೀಯ ಭಾವೈಕ್ಯತೆ, ಜಾತಿ, ಮತ, ಪಂಥವನ್ನ ಹೋಗಲಾಡಿಸಿ ನಮ್ಮ ಸಂವಿಧಾನದ ಆಶಯದಂತೆ ನಮ್ಮ ದೇಶವನ್ನ ಮುನ್ನಡೆಸೋಣ ಅಂತಕ್ಕಂತ ಈ ಸಂದರ್ಭದಲ್ಲಿ ಮಾತು ಹೇಳ್ತಾ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.